ಪೊಲೀಸರು ನಮ್ಮ ರಕ್ಷಣೆಗಿರುವುದು. ಆದ್ರೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಜನ ಭಯ ಪಡ್ತಾರೆ. ಕಾರಣ, ಪೊಲೀಸರು ಜನಗಳ ನಡುವೆ ವರ್ತಿಸುವ ರೀತಿ. ಜನಗಳ ನಡುವೆ ಯಾವ ರೀತಿ ಪೊಲೀಸರು ವರ್ತಿಸಬೇಕೆಂಬುದು ಗೊತ್ತಿಲ್ಲ. ಒಬ್ಬ ರೌಡಿಯ ಜೊತೆ ಬಿಹೇವ್ ಮಾಡುವುದು ಬಿಡಿ, ಸಾಮಾನ್ಯ ಜನ ಒಂದು ಸ್ಟೇಷನ್ಗೆ ಹೋದ್ರೆ ಕೆಲವು ಸ್ಟೇಷನ್ ಯಾವ ರೀತಿ ವರ್ತಿಸ್ತಾರೆ. ಏನು ಏನ್ ಬಂದದ್ದು, ಏನು ವಿಷಯ, ಹೋಗು ಕೂತ್ಕೋ ಎಂತ, ನಾವೆಲ್ಲಾದ್ರೂ ಇದಕ್ಕೆ ಹೋಗಿದ್ದೀವಾ? ಪೊಲೀಸರು ಒಂದು ಪೊಲೀಸ್ ಸ್ಟೇಷನ್ಗೆ ಯಾರಾದ್ರೂ ಒಂದು ಜನಗಳು ಬಂದ್ರೆ ಅವರಲ್ಲಿ ಒಂದು ಮಾತನಾಡುವ ರೀತಿ ಮೊದಲು ಕಲ್ತುಕೊಳ್ಬೇಕು. ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಚ್ಚಿನ ಪೊಲೀಸ್ ಸ್ಟೇಷನ್ಗಳಲ್ಲಿ ಏಯ್ಟಿ ಪರ್ಸೆಂಟ್ ಪೊಲೀಸ್ ಸ್ಟೇಷನ್ಗಳು ಇದೇ ರೀತಿ ನಡೀತಿದೆ. ಒಬ್ರು ಬಂದ ಕೂಡಲೇ ಗದರ್ಲಿಕ್ಕೆ ಸ್ಟಾರ್ಟ್, ಒಳ್ಳೆ ಟೆರರಿಸ್ಟ್ ನಕ್ಸಲೈಟ್ ಅನ್ನು ಬಂದು ಗದರಿತಾರೆ, ಗದರ್ತಾರೆ. ಇದು ನಿಜವಾಗಿ ತಪ್ಪು. ಯಾಕೆ ಈ ರೀತಿ ಮಾಡ್ತಾರಂತ ಗೊತ್ತಾಗಲ್ಲ. ಪೊಲೀಸ್ ಸ್ಟೇಷನ್ ನಲ್ಲಿ ಯಾ ಸಿಕ್ಕ ಸಣ್ಣ ಕಾನ್ಸ್ಟೇಬಲ್ ಇಂದ ಸಿದ್ದರು ಗದರ್ತಾರೆ ಕೆಲವೊಮ್ಮೆ. ಹೆಚ್ಚಾಗಿ ನನ್ಗೆ ಬಂದ ಮಾಹಿತಿ ಪ್ರಕಾರ ಕೆಲವರು ತುಂಬಾ ಮಂದಿ ಹೇಳಿದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಸ್ವಲ್ಪ ಹೇಳಿ ಅಂತ. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಪೊಲೀಸರಿರುವುದು ಜನಗಳ ರಕ್ಷಣೆಗೆ. ಜನಗಳ ರಕ್ಷಣೆಗೋಸ್ಕರ ನಮ್ಮ ಹಣದಿಂದಲೇ, ನಾವು ಕಟ್ಟುವ ಟ್ಯಾಕ್ಸ್ ಹಣದಿಂದ, ಸರ್ಕಾರಕ್ಕೆ ಪಾವತಿಯಾದ ಹಣದಿಂದ ಪೊಲೀಸರಿಗೆ ಸಂಬಳ ಹೋಗ್ತಿದೆ. ಆದ್ರೆ ಪೊಲೀಸರು ಜನಗಳ ಮೇಲೆ ಯಾಕೆ ಈ ರೀತಿ ವರ್ತಿಸ್ತಿದ್ದಾರೆ? ಪೊಲೀಸ್ ಸ್ಟೇಷನ್ ಅಲ್ಲಿ ಅತಿಥಿ ತರ ಯಾಕೆ ಟ್ರೀಟ್ ಮಾಡ್ಲಿಕ್ಕೆ ಆಗ್ತಿಲ್ಲ? ಮತ್ತೆ ಕೆಲವು ಕಡೆ ಏನಾಗ್ತಿದೆ ಅಂತೇಳಿ, ದೊಡ್ಡ ದೊಡ್ಡ ರೌಡಿಗಳು ಅಥವಾ ಭ್ರಷ್ಟಾಚಾರ ಮಾಡಿದವರು ಅಥವಾ ಏನು ಕೊಲೆ ಮರ್ಡರ್ ಕೇಸ್ ಆ ಕೇಸಲ್ಲಿ ಬಂದವರಿಗೆ ಪೊಲೀಸ್ನವರು ಸಲ ಮುಡಿತಾರೆ. ಆ ಏನು ನಮಸ್ತೆ ದನಿಗಳೇ, ಹೇಗಿದ್ದೀರಾ, ಆ ಹೇಗೆ ಬಂದ್ರಿ, ಊಟ ಆಯ್ತಾ, ಮತ್ತೆ ಸೌಖ್ಯ ತಾನೆ, ನಿಂತು ಮಾತಾಡ್ತಾರೆ. ಸಾಮಾನ್ಯ ಜನ ಹೋದ ಕೂಡಲೇ ಏನೋ ಏನ್ ನಿಂದು, ಹೋಗಲ್ಲಿ ನೋಡ್ಕೊ ನೋಡ್ಕಲ್ಲಿ, ಅವರಿದ್ದಾರೆ ಕಾನ್ಸ್ಟೇಬಲ್ ಅಲ್ಲಿ ನೋಡ್ಕೋ, ಕಾನ್ಸ್ಟೇಬಲ್ ಹತ್ರ ಅಲ್ಲೋಗ ಅಲ್ಲೋಗ ಅಲ್ಲಿ ಹೊರಗೋಗಿ ಅಲ್ಲಿ ನೋಡ್ಕೋ, ಹತ್ತು ನಿಮಿಷ ವೇಟ್ ಮಾಡು ಬರ್ತಾರೆ. ಇವರು ಬಂದ ಕೂಡಲೇ ಎದ್ದು ನಿಲ್ತಾರೆ. ಇಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ ಯಾರು? ಲಾಸ್ಟ್ ಟೈಮ್ ಒಬ್ರು ಭ್ರಷ್ಟಾಚಾರ ನಾನು ನೋಡಿದ್ದೀನಿ, ಒಬ್ರು ಹಣ ತಗೊಳ್ತಿದ್ರು ಪೊಲೀಸ್ನವರು. ಹಣ ತಗೊಂಡಾಗ ಅವರಲ್ಲಿ ಕೇಳಿದ ಕೇಳಿದ್ರು, ನಾವು ಹಣ ಕೊಟ್ಟು ಸೇರಿದೇವಪ್ಪ ಅಂತ. ಎದುರಿಗೆ ಆದದ್ದು, ಅದು ಯಾರಂತ ಬೇಡ, ಒಬ್ರ ಹತ್ರ ಹಣ ಕೊಟ್ಟು ಸೇರಿದೇವೆ ಅಂದ್ರು. ಒಂದು ಕೇಳ್ತಿರುದು, ನಾವು ದುಡಿದ ಹಣವೇ ನಮ್ಮಲ್ಲಿ ಉಳಿಯಲ್ಲ, ನಾವು ಕಷ್ಟಪಟ್ಟು ಬೆವರು ಸುರಿಸಿ ಸಂಪಾದಿಸಿದ ಹಣವೇ ಉಳಿಯಲ್ಲ, ಇನ್ನು ಉಳಿದವರಿಂದ ಲಂಚ ಪಡೆದುಕೊಂಡ ಹಣ ಉಳಿಯುತ್ತಾ? ಆ ಅದು ಹಾಸ್ಪಿಟಲ್ಗೆ ಇಡಬೇಕಾಗುತ್ತೆ. ಯೋಚಿಸಿ ಸ್ವಲ್ಪ, ಪೊಲೀಸ್ನವರಾಗ್ಲಿ ಯಾರೇ ಆಗಿರ್ಲಿ, ಸಾಮಾನ್ಯ ನಾಗರಿಕರೊಡನೆ ಯಾವ ರೀತಿ ವರ್ತಿಸಬೇಕೆಂಬುದನ್ನು ಯೋಚಿಸ್ಕೋಬೇಕು. ಎಲ್ಲ ಪೊಲೀಸ್ನವರಂತ ಹೇಳ್ತಿಲ್ಲ, ನೂರರಲ್ಲಿ ಎಂಬತ್ತು ಪರ್ಸೆಂಟ್ ಪೊಲೀಸ್ನವರು ಇದೇ ರೀತಿ ವರ್ತಿಸ್ತಿದ್ದಾರೆ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಒಳ್ಳೆಯವರಿದ್ದಾರೆ. ಒಬ್ಬ ಒಳ್ಳೆಯ ಇನ್ಸ್ಪೆಕ್ಟರ್ ಇದ್ರೆ ಮಾತ್ರ ಆ ಸ್ಟೇಷನ್ ಒಳ್ಳೆ ರೀತಿ ಇರುತ್ತೆ, ಅವನನ್ನೇ ಪಾಲಿಸ್ತಾರೆ. ಇನ್ಸ್ಪೆಕ್ಟರ್ ಅಂತ ಹೇಳಿದ ಕೂಡಲೇ ಅಥವಾ ಒಬ್ಬ ಒಳ್ಳೆ ಪೋಸ್ಟ್ ಅಲ್ಲಿ ಇದ್ದ ಇನ್ಸ್ ಆ ಪೊಲೀಸ್ ಅಧಿಕಾರಿ ಅಂತ ಹೇಳಿದ್ರೆ ಗನ್ ಇಟ್ಕೊಂಡು ಶೂಟ್ ಮಾಡ್ಲಿಕ್ಕೆಲ್ಲ ಬರುದು ಪಬ್ಲಿಕ್ ಮೇಲೆ. ಗಲಾಟೆ ಆದಾಗ ಕಂಟ್ರೋಲ್ ಮಾಡ್ಲಿಕ್ಕೆ ಕ್ರಮ ತೆಗೆದುಕೊಳ್ಬೇಕು ಹೊರತು ಸುಮ್ ಸುಮ್ನೆ ಜನಗಳ ಮೇಲೆ ಹಾರಾಡಿದ್ರೆ ಅದು ಪೊಲೀಸ್ ತನ ಆಗಲ್ಲ, ಪೊಲೀಸ್ಗಿರಿ ಆಗಲ್ಲ. ಪೊಲೀಸರು ಸ್ವಲ್ಪ ಯೋಚಿಸಬೇಕು. ಪೊಲೀಸ್ ಸ್ಟೇಷನ್ಗೆ ಜನಗಳು ಧೈರ್ಯದಿಂದ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬರ್ತಿಲ್ಲ ಯಾಕೆ? ಕಂಪ್ಲೇಂಟ್ ಕೊಡುವವನ ಮೇಲೆ ಈ ರೀತಿ ಎಗರಾಡಿದ್ರೆ ಯಾರು ಬರ್ತಾರೆ? ಇಲ್ಲಿ ಅಂತಲ್ಲ, ಪ್ರತಿ ಕಡೆ ಆಗ್ತಿದೆ, ಕರ್ನಾಟಕದಲ್ಲಿ ಪ್ರತಿ ಕಡೆ ಇದೇ ರೀತಿ ನಡೀತಿದೆ. ಆದ ಕಾರಣ ಪೊಲೀಸ್ನವರಿಗೆ ಫಸ್ಟಿಗೆ ಜನಗಳ ಜೊತೆ ಯಾವ ರೀತಿ ಬಿಹೇವ್ ಮಾಡಬೇಕೆಂಬುದನ್ನು ಸರ್ಕಾರ ಕಲಿಸಬೇಕು.
ಸರ್ಕಾರ ಕೂಡ ಅಷ್ಟೇ, ಪೊಲೀಸ್ನವರ ಮೂಲಕ ಕೆಲವೊಮ್ಮೆ ಏನೇನು ಕೆಲಸಗಳನ್ನು ಮಾಡಿಸ್ತದೆ, ಅದು ತಪ್ಪು. ಪೊಲೀಸ್ನವರ ಮೇಲೆ ಒತ್ತಡ ಹಾಕಬಾರ್ದು. ಎಷ್ಟೋ ಮಂದಿ K A S I A S ಅಧಿಕಾರಿಗಳಿದ್ದಾರಲ್ಲ, I A S ಅಧಿಕಾರಿಗಳು I P S ಕಲ್ತು ಬಂದವರೆಲ್ಲ ಇರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ I P S ಕಲ್ತು ಬಂದವರಿಗೆ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇರ್ತದೆ, ಯಾಕಂದ್ರೆ ಅವರಿಗೆ ಜ್ಞಾನ ಇರ್ತದೆ, ಕಷ್ಟ ಎಂಬುದು ತಿಳಿದಿರ್ತದೆ. ಕೆಲವರು ಲಂಚ ಕೊಟ್ಟು ಬಂದಿರ್ತಾರಲ್ಲ, ಅವರು ಈ ರೀತಿ ಹಾರಾಡ್ತಾರೆ. ಆದ ಕಾರಣ ಸರ್ಕಾರ ಇವರಿಗೊಂದು ತಕ್ಕ ಮಟ್ಟಿನ ಟ್ರೈನಿಂಗ್ ಮಾಡಬೇಕು. ಜನಗಳ ಜೊತೆ ಯಾವ ರೀತಿ ಬೆರಿಬೇಕು, ಜನಗಳ ಜೊತೆ ಯಾವ ರೀತಿ ವ್ಯವಹಾರ ಮಾಡಬೇಕು, ಪ್ರತಿಯೊಬ್ಬ ನಾಗರಿಕ ಸ್ಟೇಷನ್ಗೆ ಧೈರ್ಯದಿಂದ ಹೋಗುವಾಗಬೇಕು ಹೊರತು ಎದರಿ ಕುತ್ಕೊಳ್ಳುವಾಗೆ ಆಗ್ಬಾರ್ದು. ಮತ್ತೆ ಪೊಲೀಸರು ಕೂಡ ಅಷ್ಟೇ, ಒಂದು ಕೆಲವು ಕೇಸ್ಗಳಲ್ಲಿ ಆಗಿ ಕೇಸ್ಗಳಲ್ಲಿ ಹೊರಗೋದವರಿಗೆ ಅಥವಾ ಯಾವ್ದಾದ್ರು ಮರ್ಡರ್ ಕೇಸ್ ಮಾಡಿದವರಿಗೆ ಉಳಿದವರೆದುರು ಸೆಲ್ಯೂಟ್ ಹೊಡೆಯೋದಲ್ಲ ಅಥವಾ ನಮಸ್ತೆ ಹೇಳೋದಲ್ಲ, ರೆಸ್ಪೆಕ್ಟ್ ಕೊಡೋದಲ್ಲ, ಸ್ವಲ್ಪ ತಮ್ಮ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು. ಇನ್ಸ್ಪೆಕ್ಟರ್ ಅಂದ್ರೆ ಅಥವಾ ಎಸ್ ಐ ಅಂದ್ರೆ ಭಯ ಇರಬೇಕು ಯಾರಿಗೆ? ಉಳಿದವರಿಗೆ, ಜನಗಳಿಗೆ, ರೌಡಿಗಳಿಗೆ ಭಯ ಇರಬೇಕು. ಬಟ್ ಏನಾಗ್ತಿದೆ, ರೌಡಿಗಳು ಪೊಲೀಸ್ನವರ ಮುಂದೆ ರಾಜಾರೋಷವಾಗಿ ತಿರುಗ್ತಿದ್ದಾರೆ, ಪೊಲೀಸ್ನವರು ರಾಜಾರೋಷವಾಗಿ ಮಾತಾಡ್ತಾರೆ ಅವರ ಜೊತೆಗೆ, ರೌಡಿಗಳ ಜೊತೆಗೆ. ಸಾಮಾನ್ಯ ಜನ ಸ್ಟೇಷನ್ಗೆ ಹೋದ ಕೂಡಲೇ ಅವರ ಮೇಲೆ ಇವರು ಗದರ್ತಾರೆ. ಇದು ತಪ್ಪಲ್ವಾ? ರೌಡಿಗಳ ಭಯ ಇರಬೇಕು. ರೌಡಿಗಳು ನೋಡಿದ ಕೂಡಲೇ ಏನೋ ಏನೋ ಏನ್ ಮಾಡ್ತಿದ್ದೆ ಅಂತ ಕೇಳಬೇಕು ಹೊರತು ಸಾಮಾನ್ಯ ಜನ ಬಂದಾಗ ಏನೋ ಹೋಗೋ ಆಚೆ ಹೇಳೋದಲ್ಲ. ರೌಡಿಗಳು ಬಂದ ಕೂಡಲೇ ಮೌನ ಇರ್ತಾರೆ ಕೇಸ್ಗಳಲ್ಲಿದ್ದವರದು. ಇದೇ ಇದೇ ಪರಿಸ್ಥಿತಿಗೆ ಕಾರಣ ಇದೆ. ಸಾಮಾನ್ಯ ಜನ ರೀತಿ ಸಾಮಾನ್ಯ ವ್ಯಕ್ತಿಗೆ ಬೆಲೆ ಇಲ್ಲ. ಏನಾದ್ರೂ ಅನ್ಯಾಯ ಮಾಡಿದವರಿಗೆ ಬೆಲೆ ಜಾಸ್ತಿ, ಅದಕ್ಕೆ ಅನ್ಯಾಯಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಎಲ್ಲೆಲ್ಲಿ ಈ ರೀತಿ ನಡೀತಿದೆ ಅಲ್ಲಿ ಪೊಲೀಸ್ನವರಿಗೆ ಒಂದು ಟ್ರೈನಿಂಗ್ ಕೊಡಬೇಕು, ಜನಗಳ ಜೊತೆ ಯಾವ ರೀತಿ ಬಿಹೇವ್ ಮಾಡ್ಬೇಕಂತ, ಯಾವ ರೀತಿ ಬಿಹೇವ್ ಮಾಡಬೇಕೆಂಬುದನ್ನು ಫಸ್ಟ್ ತಿಳಿಸಬೇಕು. ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿ ಸ್ಟೇಷನ್ಗೆ ಹೋಗುವಾಗೆ ಆಗ್ಬೇಕು ಹೊರತು ಹಾರಾಡಿಕೊಂಡಿರೋದಲ್ಲ. ಪೊಲೀಸರಿರುವುದು ನಮ್ಮ ರಕ್ಷಣೆಗೆ. ನೀವು ದುಡಿತಿರುವ ಸಂಬಳ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು, ಪೊಲೀಸ್ನವರು ದುಡಿತಿರುವ ಸಿಗ್ತಿರುವ ಸಂಬಳ ಜನಗಳ ಸಂಬ ಜನಗಳು ಕೊಟ್ಟಿರೋ ದುಡ್ಡಿಂದ ಸಿಗೋದು. ಜನಗಳು ಕೊಟ್ಟ ದುಡ್ಡಿಂದ ದುಡ್ಡನ್ನು ನೀವು ಸಂಬಳವಾಗಿ ಪಡೆದುಕೊಂಡು ಜನಗಳ ಮೇಲೆ ಎಗರಾಡಿದ್ರೆ ಆ ದೇವರು ಮಾತ್ರ ಖಂಡಿತ ಬಿಡಲ್ಲ. ಮನುಷ್ಯ ಬೀಳಿಸಿದ್ರೆ ಎದ್ದೇಳ್ಬೋದು. ಒಬ್ಬ ಪೊಲೀಸ್ ಒಬ್ಬನಿಗೆ ಸುಮ್ ಸುಮ್ನೆ ಹೊಡೆದ್ರೆ ಅವ ಎದ್ದೇಳ್ತಾನೆ. ಅದೇ ಮಾತ್ರ ದೇವರು ಮಾತ್ರ ನಿಮ್ಗೆ ಹೊಡೆದ್ರೆ ಖಂಡಿತ ಎದ್ದೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಪೊಲೀಸ್ನವರು ತಾವೊಂದು ಯೋಚಿಸಿ, ಫಸ್ಟ್ ತಾವು ಮನುಷ್ಯರೆಂಬುದನ್ನು ಯೋಚಿಸಿಕೊಳ್ಳಿ, ನೆಕ್ಸ್ಟ್ ಈ ರೀತಿ ಬಿಹೇವ್ ಮಾಡಿ. ಆದ ಕಾರಣ ಹೇಳ್ತಿದ್ದೇನೆ, ದಯವಿಟ್ಟು ದಯವಿಟ್ಟು ಫಸ್ಟ್ ಮನುಷ್ಯತ್ವವನ್ನು ಬೆಳೆಸಿ.